ಹೆಂಗಿದ್ದು ಹುಡುಗ ಹೆಂಗೆ ಆಗ್ಬಿಟ್ಟೈತಿ, ಎಷ್ಟು ಮುದ್ದು ಮುದ್ದು ಮಾತಾಡ. ನರಕ ಅಂದ್ರೆ ಇದೇನಾ ಅಂತ.
ರಾತ್ರಿ ಆರಾಮ ಮತ್ತೆ ರಾತ್ರಿ ಹೆಂಗೆ ಮಾಡಿದ್ದೆ?
ಪಾಪಿಗಳದು ಪಾಪದ ಕೊರ ತುಂಬೋರಿಗೆ ನಾವು ಏನು ಮಾಡೋಕ್ಕಾಗಲ್ಲ. ಪ್ರಾರ್ಥನೆ ಮಾಡ್ಕೋರಿ. ಮೇಯ್ನಾಗಿ ತನ್ಮಯ್ ತನ್ಮಯ್ ಮೊದಲೇ.
ಅವ್ರಿಗೆ ಏನಾಗತ್ತೆ ಅಂತ ಹೇಳಕ್ಕಾಗೋದಿಲ್ಲ. ನಮ್ಮ ತನಗಂತೂ ವಿಚಿತ್ರ ವಿಚಿತ್ರ ಮಾಡಾಕತ್ಬಿಟ್ಟ ಮನೆಗೆ ಅಲ್ರಿ. ಆಮೇಲೆ ಇದು ಎಫೆಕ್ಟ್ ಭಾಳ ಅಂದ್ರೆ ಭಾಳ ಆಗತೈತಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗು ಬೆಳಗ್ಗೆಯಿಂದ ಚಾಲು ಮಾಡ್ಕೊಳಕತ್ತೀನಿ. ನಾನು ಈಗ ವಾಯ್ಸ್ ಓವರ್ ಕೊಡುವಾಗ ನಾನು ದೇವಸ್ಥಾನದಾಗ ಅದೇನಿ ರೀ, ಹಾಗಾಗಿ ನಿಮ್ಗೆ ಗಂಟೆ ಶಬ್ದ ಎಲ್ಲ ಕೇಳ್ತಿರ್ಬೋದು. ಇವತ್ತಿನ ಲಾಗು ಏನೆಲ್ಲ ಐತಿ ಅಂತೇಳಿ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಕೊಡೋಂಥ ಗಂಟನಾದ ಕೇಳಾಕತ್ತೈತಿ ನಿಮಗೆಲ್ಲಾನು. ಏಕೆಂದರೆ ನಾನು ಇದು ರೊಟೀನೆಲ್ಲ ಶೂಟ್ ಮಾಡಿಕೊಂಡು ದೇವಸ್ಥಾನದಾಗ ಬಂದು ಕೂತೀನಿ ರೀ. ಹಾಗಾಗಿ ಅಲ್ಲೇ ಎಡಿಟ್ ಮಾಡಾಕತ್ತೀನಿ. ಹಂಗೆ ಆ ಕಾರಣ ಈಗ ನಾನು ಬೆಳಿಗ್ಗೆ 5 ಗಂಟೆಗೆ ಎದ್ದು ಎಲ್ಲ ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡು ತನ್ನ ಮನೆ ಮಕ್ಕೊಂಡಿದ್ರು. ಯಜಮಾನ್ರನ್ನೇ ಎದ್ದರು, 5:30ಗೆ ಎದ್ರು ಅವರು. ನಾನು ಹೊರಗಿನ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ತಲೆ ಎಲ್ಲ ಬಾಚ್ಕೊಂಡು ನೀರು ಕಾಯಕ್ಕೆ ಇಟ್ಟೀನಿ ರೀ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ, ನೀರು ಕಾಯಕ್ಕೆ ಇಟ್ಟೀನಿ. ಈಗ ನೀರು ಕಾಯಿಸಾದ್ಮೇಲೆ ಜಳಕ ಮಾಡಿಕೊಂಡು ನನ್ನ ರೂಟೀನನ್ನು ಈಗ ಚಾಲೂ ಮಾಡ್ಕೋತೀನಿ ರೀ. ನೀವು ಈಗ ಜಳಕ ಮಾಡ್ಕೊಂಬಂದು ನಾನು ಪೂಜೆ ಮಾಡಿದ್ರಿ. ಯಜಮಾನ್ರು ಜಳಕ ಮಾಡಿಕೊಂಡು ಬಂದರು, ನಮಸ್ಕಾರ ಮಾಡಿಕೊಂಡು ಈಗ ದೇವಸ್ಥಾನ ಐತಿ ನೋಡಿರಿ.
ಹಾಗೆಲ್ಲ.
ಅಂಗಡಿಗೆ ಹೊರಡಕ್ಕೆ ರೆಡಿ ಆಗತ್ಯಾರ. ಅಲ್ಲೇ ನೋಡ್ತಿರ್ಬೋದು ನೀವು, ಕಿಟಕಿ ಒಳಗೆ ಬೆಳಕಾಗೈತಿ, ಬೆಳಕು ಹರಿತು. 6 ಗಂಟೆ ಆಗಿತ್ತು ರೀ, ಹೆಚ್ಚು ಕಡಿಮೆ 6 ಗಂಟೆ ಆಗಿತ್ತು. ನಾನು ಬೆಳಿಗ್ಗೆ ಪೂಜೆ ಮಾಡುವಾಗ ದೇವರು ಸಾಂಗ್ ಹಾಕ್ಕೊಂಡು ಪೂಜೆ ಮಾಡಾಕತ್ತೀನಿ ರೀ. ಅದು ಆಫ್ ಮಾಡೋಕೆ ನೆನಪಾಗಿಲ್ಲ, ಹಾಗೆ ಲಾಗ್ ಮಾಡ್ಕೊಂಬಿಟ್ಟೀನಿ ರೀ. ಅದು ಪೂರ್ತಿ ಸಾಂಗ್ ಬಂದುಬಿಟ್ಟೈತಿ. ಹಂಗತೆ ಸಾಂಗ್ ಇದ್ರೆ ಹಾಕಕ್ಕೆ ಬರೋದಿಲ್ಲ, ಹಂಗಾಗಿ ಡಬಲ್ ಕೆಲಸ ಆಯಿತು ನನಗೆ ಎಡಿಟ್ ಮಾಡುವಾಗ. ಹಾಗಾಗಿ ನಂಗೆ ದಿನ ವಿಡಿಯೋನ ಮಾಡೋಕ್ಕಾಯ್ತು, ಎಡಿಟ್ ಮಾಡೋಕ್ಕಾಯ್ತು, ಟೈಮ್ ಇಲ್ಲ, ಮನಸ್ಸೇ ಇಲ್ಲ. ಆದರೆ ಹೆಂಗೋ ಮಾಡ್ಕೊಂಡಿರ್ತೀನಿ, ಇರಲಿಲ್ಲ ಅದು ಒಂದು ಇದಕ್ಕಾದ್ರೂ ಹೆಲ್ಪ್ ಆಗುತ್ತೆ ಅಂತೇಳಿ ಮಾಡೋದು. ಆದರೆ ಅಷ್ಟು ಏನದು ಅಷ್ಟು ಖುಷಿಯಿಂದ ಏನಂತ ಮಾಡೋಕ್ಕಾಗಲ್ಲ. ಹಾಗಾಗಿ ಈಗ ಒಂದಕ್ಕೊಂದು ಡಬಲ್ ಡಬಲ್ ಇವಾಗಿಂದ ಕೆಲಸ ಆಗ್ಬಿಡ್ತಾವೆ. ಈಗ ಎಲ್ಲ ಆಯ್ತು ರೀ ಬೆಳಗ್ಗೆದು. ಹಾಗೆ ಸ್ವಲ್ಪ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡು ಜೀರಿಗೆ ನೀರು ಕಾಯಕ್ಕೆ ಇಡ್ಬೇಕು ರೀ. ಅದನ್ನೇ ಹೇಳತ್ತೀನಿ ನಾನು ಲಾಗ್ ಚಾಲೂ ಮಾಡ್ಕೊಂಡಾಗ ಎಷ್ಟು ಚಂದ ಎಲ್ಲ ಲಾಗ್ ಏನೇನೋ ಮಾತಾಡಿದ್ದೆ. ನಾವು ಡೈರೆಕ್ಟಾಗಿ ಮಾತಾಡೋಕ್ಕಿಂತ ವಾಯ್ಸ್ ಓವರ್ ಕೊಡುವಾಗ ಭಾಳ ವ್ಯತ್ಯಾಸ ಆಗುತ್ತೆ ರೀ. ಅಲ್ಲಿ ತಲೆ ಒಳಗೆ ಫಟ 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 ಬರ್ತಿರ್ತೈತಿ ಮಾತಾಡುವಾಗ, ಮಾತಾಡ್ಬಿಡ್ತೀವಿ, ಅದು ಅಷ್ಟು ಫರಕ್ ಬೀಳೋದಿಲ್ಲ, ಯೋಚನೆ ಮಾಡಿ ಮಾತಾಡ್ಬೇಕಂತ ಅನ್ಸೋದಿಲ್ಲ. ಆದರೆ ವಾಯ್ಸ್ ಕೊಡುವಾಗ ಹಾಗಾಗಲ್ಲ, ನಾವೇನೋ ಅಂದ್ಕೊಂಡಿರ್ತೀವಿ, ಏನೋ ಮಾತಾಡ್ಬೇಕಂತೇಳಿ, ಅದು ಪಟ್ ಪಟ್ ಒನ್ ಬೈ ಒನ್ ಬೈ ನೆನಪಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆಕ್ಕವು ಒಂದೊಂದು ಸಾರಿ ಮಾತುಗಳು.
ಈಗ ಹೇಳಿದ್ನಲ್ಲ ಜೀರಿಗೆ ಕಷಾಯ ಇಟ್ಟೀನಿ ಅಂತೇಳಿ. ಈ ತನು ಹೆಂಗೆ ಮಾಡಾಕತ್ತೆ, ನಮ್ಮ ಮನೆಯೊಳಗೆ ಏನೇನೆಲ್ಲ ಆಗಾಕತ್ತೇವೆ, ಅವಾಗ ಮನಸ್ಸು ಸರಿ ಇಲ್ಲ. ಅಂಥದ್ರಾಗ ನನಗೊಂದು ಮೊದ್ಲು ಗೊತ್ತು ನಿಮ್ಗೆ, ನಂಗೆ ಪಿತ್ತ ಆಗಿ ಹೆಲ್ತ್ ಸರಿ ಇಲ್ಲ. ಹಾಗಾಗಿ ಅದು ಡೈಲಿ ನಾನು ಪಥ್ಯ ಮಾಡ್ಕೊತಾನೆ ಇರಬೇಕು. ಈಗ ಮಕ್ಳಿಗಿಂತ ನಮ್ದು ಆರೋಗ್ಯ ನಾವು ಗಮನ ಕೊಟ್ಕೊಳಕ್ಕಾಗಲ್ಲ, ಮಕ್ಳಿಗೆ ಏನಾದರೂ ಆರಾಮಿಲ್ಲ ಅಂದಾಗ. ಹಾಗಾಗಿ ನಂಗೆ ಟೈಮ್ ಟೈಮ್ ಊಟ ಇಲ್ಲ, ಸರಿಯಾಗಿ ಏನೊಂದು ಮಾಡ್ಕೊಳಕತ್ತಿಲ್ಲ, ಅದು ಸ್ವಲ್ಪ ಜಾಸ್ತಿ ಆದಂಗೆ ಆಗತೈತಿ.
ತನು ಎದ್ದೈತಿ, ಮನೇನೆ ಎದ್ದಿಲ್ರಿ ಬಂಗಾರ. ಹಾಯ್ ನೀನಕ್.
ಏನು ಸೂರ್ಯ ದೊಡ್ಡ ಅಲ್ಲಿ ಮಾತಾಡಿದ್ದಾನು ಇವತ್ತಿಲ್ಲ.
ಹ್ಞೂ ಯಜಮಾನ್ರು ಹೊಂಟ್ರ ಅಂಗಡಿಗೆ.
ಬಾಯ್ ಬಾಯ್.
ಬಾಯ್ ಬಂಗಾರಿ ಬಾಯ್ ಅಂತೈತ್ರಿ. ಜೀರಿಗೆ ಕಷಾಯ ರೆಡಿ ಆಯ್ತು ರೀ, ಸೋಸ್ಕೊಳೋಣ. ಇದನ್ನು ಆಮೇಲೆ ಸ್ವಲ್ಪ ಸ್ವಲ್ಪ ತಿಂದು ಖಾಲಿ ಮಾಡ್ತಿರ್ತೀನಿ. ಈಗನ್ನ ಕುಡಿತೀನಿ ಫಸ್ಟ್. ನಮ್ಮ ಮನೆ ತನಕ ನೀರು ಇಟ್ಟೀನಿ ರೀ, ಜಳಕ ಮಾಡಿಸ್ಬೇಕು ಅವ್ರಿಗೆ. ಸುಸ್ಲ ಮಾಡಿದ್ದೆ, ನಮ್ಮ ಮನೆ ತನಗೆ ಇಬ್ಬರಿಗೆ ಜಳಕ ಮಾಡ್ಸೀನಿ.
ಏ ಸುಲಿದ್ದ ಬಂದಲ್ಲ.
ಇವನ್ಗೆ ಸ್ಕೂಲ್ ಕಳ್ಸೋಕ್ಕೆಲ್ಲ ರೆಡಿ ಮಾಡಿದ್ದೆ, ಡಬ್ಬಿ ಆಗೈತೆ ಎಲ್ಲ ನಾಷ್ಟ ಮಾಡ್ಸಕತ್ತಿದ್ದೆ. ಅದೇನನ್ನ ಗೊತ್ತಿಲ್ಲ, ಲಾಸ್ಟ್ ಮೂಮೆಂಟ್ ಒಳಗೆ, ಇವತ್ತು ಶನಿವಾರ, ಲಾಸ್ಟ್ ಮೂಮೆಂಟ್ ಒಳಗೆ ಬೇಡ ಅಂತ ಅನ್ಸಕತ್ತೈತಿ ಯಾಕೋ ಮನ್ಸು.
ಇವತ್ತು ಶನಿವಾರ ಕೆಜಿ ಹೊಂಟಿವ.
ಹಾಗಾಗಿ ಬ್ಯಾ ಬಿಡು ಅಂತೇಳಿ ಬ್ಯಾಡ ಅಂತೇಳಿ ಕಲರ್ ಡ್ರೆಸ್ ಹಾಕೀನಿ ರೀ. 8 ಗಂಟೆ ಐತಿ ಕರೆಕ್ಟ್. ಏ ಹಂಗೆ ಮಾಡ್ಬೇಡ, ಉಲ್ಟಾ ಬೀಳಲ್ಲ ಅವು. ಅದಕ್ಕೆ ಏ ಮಮ್ಮಿ ನಾ ಇದನ್ನ ತಿಂತೀನಿ ತಡಿ, ಡಬ್ಬಿ ಕಟ್ಟಿಯಲ್ಲ ಅಂತ ಅಂದ. ಅದನ್ನ ತಿನ್ನಾಕತ್ತಾನ. ಸ್ಕೂಲ್ನಾಗ ಹಿಂಗೆ ಅಂತಾರೆ ಅವನು ಉಣ್ಣೋದು, ನಾವಂತೂ ನೋಡೋಕ್ಕಾಗಲ್ಲ ಸ್ಕೂಲ್ನಾಗ. ಅದಕ್ಕೆ ಅಲ್ಲಿ ಯಾರು ಬಿಚ್ಕೊಡ್ತಾರೆ ಮತ್ತೆ?
ಅಂತ
ಅಂಟಿ ಇರ್ತಾರನ್ನ ಅಲ್ಲಿ ಆಯ್ತಾ ಬಿಚ್ಕೊಡ್ತಂತ.
ತಬ್ಬಲ್ ಬೋಸ್ತ
ಈ ನಮ್ಮ ಬಂಗಾರ ಇಲ್ಲಿ ಕೂತೈತ್ರಿ.
ಮಮ್ಮಿ, ನೀವು ಸಣ್ಣ ಇದ್ದ ಉದ್ದ ತೊಲ್ಲೇಜಿನ ದಿಂಡು ಹೊಂಟಿದನ.
ಓ ಅಪ್ಪಾಜಿ. ಹ್ಞೂ ಹೌದು.
ಶನಿವಾರ ಐತಿ ಸ್ನೇಹಿತರೆ, ಹಂಗೆ ದೇವಸ್ಥಾನಕ್ಕಾರ ಹೋಗೋಣ ಅಂತೇಳಿ ಅವ್ರಿಗೆ ಜಳಕ ಬೆಳಗ್ಗೆ ಮಾಡಿಸಿದ್ನೆಲ್ಲ ಕರ್ಕೊಂಡು ಬಂದೆ ಆಂಜನೇಯ ದೇವಸ್ಥಾನಕ್ಕೆ. ಹಾಗೆ ಬರುವಾಗ ಅವ್ರಿಗೆ ನಾಷ್ಟಾನು ತೊಗೊಂಡು ಬಂದಿದ್ದೆ. ಸುಸ್ಲ ಮಾಡಿದ್ನಲ್ರಿ ಮನ್ಯಾಗ. ಎಷ್ಟು ದಿನ ಆತು ಅವ್ರಿಗೆ ಸರಿಯಾಗಿ ಊಟನೇ ಇಲ್ಲ ಯಾರಿಗೂ ಮನೆಯೊಳಗೆ. ಹಾಗಾಗಿ ಹೋಗಿ ಕೊಟ್ರಾಯ್ತು, ಹೊರಗಿನ ತಿನ್ನೋದಿಲ್ಲ ಅವರು, ಮನೆಯಿಂದಾದ್ರೆ ತಿಂತಾರೆ ಅಂತೇಳಿ ಸುಸ್ಲ ಬಾಕ್ಸ್ ತೊಗೊಂಡು ಬಂದು ಕೊಟ್ಟು ಹಿಂಗೆ ಹಾಗೆ ಸೀದಾ ಈ ಕಡೆಗೆ ದೇವಸ್ಥಾನಕ್ಕೆ ಬಂದೆ. ಅಂಗಡಿಯಿಂದ ಹತ್ತಿರ ಆಗುತ್ತೆ ನಮಗೆ ದೇವಸ್ಥಾನ. ಇವಾಗ ಆರಾಮ್ ಮಕ್ಕಳನ್ನ ಕರ್ಕೊಂಡು ಆರಾಮ್ ಬರ್ಬೋದು.
ಈಗ ದೇವಸ್ಥಾನದಿಂದ ಅಂಗಡಿಗೆ ಹೊಂಟೀನಿ. ಹಾಗೆ ಇವ್ರು ಗಾರ್ಡನ್ಗೆ ಒಂದು ಮಮ್ಮಿ ಅಂತ ನಿಂತ್ಕೊಂಡಾರ, ಗಾರ್ಡನ್ ಕರ್ಕೊಂಡು ಹೋಗ್ತೀನಿ ರೀ. ಇಲ್ಲಿ ಅದೇನು ಚಲೋ ಆಗಿಲ್ಲ, ಅದು 10ಕ್ಕೆ ಚಲೋ ಆತ, ಈಗ 9 ಆತು. ಸ್ವಲ್ಪ ಹೊತ್ತು ಇಲ್ಲೇ ಅಂಗಡಿ ಕಡೆ ಇದ್ದು ಕರ್ಕೊಂಡು ಹೋಗ್ತೀನಿ. ಅಲ್ಲೊಂದು 2 ತಾಸು ಆಟ ಆಡ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ.
ನೋಡ್ರಿ ನಮ್ಮ ಅಂಗಡಿಗೆ ಯಾರು ಬಂದಾರ. ಯಾವಾಗ ಬಂದ್ರೆ ಬರ್ತಾನು?
ಇಲ್ಲಿ
ಅಲ್ಲಿ ಎಲ್ಲಿಗೆ ಹೋಗಿ ಬಂದ್ರಿ?
ಚಾಕ್ಲೇಟ್ ತಿನ್ನಾನ.
ಎಲ್ಲಿಗೆ ಹೋಗಿ ಬಂದ್ರಿ?
ಎಲ್ಲಿ ಹೋಯ್ತು?
ಜೇಜಿ ಯಾ ಜೇಜಿ?
ಯಾಕೆ ಜೇಜಿ? ಇರಣ್ಣಲ್ಲ, ಯಾಕೆ ಹೋಗ್ತೀವಿ ನಾವು?
ಆಂಜನೇಯ ಸ್ವಾಮಿ. ರಾತ್ರಿ ಆರಾಮ ಮತ್ತೆ ರಾತ್ರಿ ಹೆಂಗೆ ಮಾಡಿದ್ವಿ?
ರಾಧೆ ಸ್ವಾಮಿ ಅಂತ ಮತ್ತೆ
ರಾತ್ರಿ ಸ್ವಾಮಿ ಹೋಗಿದ್ದೆ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ರಿ ಇವ, ನಮಗೂ ನಿದ್ದೆ ಮಾಡಕ್ ಕೊಟ್ಟಿಲ್ಲ.
ನಾಷ್ಟ ಮಾಡಿದ್ರೆ ರೊಟ್ಟ ಊಟ ಮಾಡೋಲ್ಲ, ಏನಂದ್ ಏನಂತ
ಹ್ಞೂ
ಹಂಗಾಗ್ಬಿಟ್ಟೈತ್ರಿ. ಅವ ಹಂಗಿರೋದು ನಮ್ಮ
ಎಷ್ಟು ಬಡಕ ಹೇಗೆ ನೋಡವ 2-3 ದಿನದಾಗ ಈಗ.
2-3 ದಿನ ಹಂಗ ನೋಡು.
ಸೂಪರ್. ರಾತ್ರಿ ಬಾಯಿ ನೋವು ಅನ್ನೋದಿಲ್ಲ, ಈಗೇನಿಲ್ಲ ಬಾಯಿ.
ಈಗ ಒಬ್ಬೊಮ್ಮೆ ಬಂದು
<laughs>
ನಾನು ಹಾಕುತ್ತಲ್ಲ ಇವತ್ತು ಅಂಗಡಿಯಾಗ ನಾಷ್ಟ ಪಾರ್ಟಿ ಮಾಡಕ್.
ಜೋರಿಗೆ ಹೇಳಲೆ. ನಾಷ್ಟ ಮಾಡತ್ತೀರಿ ಎಲ್ರು ಇವತ್ತು ಹೊರಗೆ.
ಇವತ್ತು ನಾಷ್ಟ ಪಾರ್ಟಿ ಮಾಡಕ್ ಕುಂತೀವ್ರಿ ನಮ್ಮ ಅಂಗಡ್ಯಾಗ.
ಗೋಬಿ ಅಂಗಡಿಯಾಗ ರೈಸ್ ರೀ ಇವತ್ತು. ನೋಡಿರೆ ನೋಡ್ಲಿಲ್ಲ ಇವತ್ತು ನೋಡ್ಲಿರಿ.
ಇವಾಗ ಮನೆಗೆ ಹೋದ್ರೆ ಹಂಗೆ ಹಾಕಂಡ್ರೆ ಹೊರಗೆ ಬಂದ್ರೆ ಹೆಂಗಿರ್ತಾನೆ ನೋಡ್ರಿ ಹುಡುಗ.
ಹಾಂ, ಮನ್ಯಾಗ ಜಗ್ಗ ಕಿರಿಕಿರಿ ಹಠ ಮಾಡ್ತಾನೆ, ಇಲ್ಲಿ ಖುಷಿ ಖುಷಿ ಆಗ್ಯದ. ಹ್ಞೂ, ಇದು ರಾತ್ರಿ ಅಂಗಡಿ ಕರ್ಕೊಂಬರ್ತೀನಲ್ಲ, ಅವಾಗ ಹಂಗೆ ಇಲ್ಲಿ ಬಂದು ಎಷ್ಟು ಖುಷಿ ಆಕನಿಲ್ಲವ.
Rupees 40 received on PhonePe.
ಹ್ಞೂ
ಮನ್ಯಾಗ ಹಿಂಗೆ ವಿಪರೀತ ಜಗಳ ಮಾಡ್ತಾನೆ ಅವನ ಜೊತೆಗೆ ಸುಮ್ಮ ಸುಮ್ಮನ. ಅದಕ್ಕೆ ಅವ್ನು ಏನು ಬೇಡ್ತಾನ ಅವ್ನು ಖುಷಿ ಪಡಂಗೆ ಇಟ್ಕೊಂಬಿಡೋದು ಅನ್ಸ್ಬಿಡತಿ.
ಮತ್ ನೀನ ಹೊಡಿತಿ ನಂಗೆ ಸುಮ್ ಸುಮ್.
ಈಗ ಅಲ್ಲಿ ಗಾರ್ಡನ್ಗೆ ಅಂತ ನಿಂತಾನ, ಅಲ್ಲೇ ಕರ್ಕೊಂಡು ಹೋಗ್ತೀನಿ.
ಹ್ಞೂ ಮುಂದೆ
ಅಲ್ಲಿ ಸ್ವಲ್ಪ ಆಟ ಆಡ್ತಾನ, ಆಟ ಆಡಿ ಸುಸ್ತಿಗೆ ಯಾರೋ ಹಸಿವು ಆಗುತ್ತೆ ನೋಡೋಣ.
ಮನೆ ಊಟ, ಹೋಟೆಲ್ ಊಟ.
ಎಲ್ಲ ಊಟ. ಇದೊಂದು ಅನ್ನ ಸಾರು, ಅದೊಂದು ಸೂಸ್ಲ, ಇದು ಇಡ್ಲಿ ಚಟ್ನಿ, ಇದೊಂದು ವಡಾ ಸಾಂಬಾರು. ಇದು ಅದನ್ನ ನೆಂಚ್ಕರಿ, ಇದು ಚಲೋ ಆಗತ್ತೆ.
1 2 1 2 4.
ನೆಂಚ್ಕೊಂತೀನಿ. ಹೆಂಗೈತಿ?
ನಾಲ್ಕು.
ಸ್ನೇಹಿತರೆ, ನೀವು ನಿನ್ನೆ ನೋಡಿದ್ರಿ, ಭಾಳ ಜನ ನೋಡ್ರಿ. ಅದಕ್ಕೆ ನಿಮ್ಗೆ ಎಷ್ಟು ಬರ್ತೈತೆ ನಿಮ್ಗೆ ತಿಳಿದಿರೋದೆಲ್ಲರನ್ನೂ ಒಳ್ಳೊಳ್ಳೆ ಸಲಹೆಯನ್ನು ಕಮೆಂಟ್ ಮಾಡಿ ಹೇಳಿ.
ಆ ದೇವ್ರಿಗೆ ಹೋಗ್ರಿ, ಈ ದೇವ್ರಿಗೆ ಹೋಗ್ರಿ, ಇಲ್ಲಿ ಸ್ವಾಮಿಗಳು ಅದಾರ ಅಲ್ಲಿಗೆ ಹೋಗ್ರಿ ಅಂತೇಳೆಲ್ಲ ಹೇಳಿರಿ. Thank you, thank you so much. ನಾವು ಏನು ಮಾಡ್ತೀವಿ ಅಂತ ಸದ್ಯಕ್ಕೆ ಏನೂ ಹೇಳೋದು ಬೇಡ, ಹೇಳ್ತೀವಿ ಅಂತ ನೆಕ್ಸ್ಟು. ಆದರೆ ನಿಮಗೆಲ್ಲ ಕೋಟಿ ಕೋಟಿ ಧನ್ಯವಾದಗಳು. ಖರೆ ಹೇಳ್ತೀನಿ ರೀ, ಇಷ್ಟು ಈ ನಮ್ಮ ಜೀವನದಾಗ ನಾವು ಇಂಥದ್ದು ನೋಡಿದ್ದಿಲ್ಲ, ಕಂಡಿದ್ದಿಲ್ಲ. ಹೆಂಗಾಗ್ಬಿಟ್ಟೈತಪ್ಪ ಅಂದ್ರೆ ಜೀವನ ನರಕ ಅಂದ್ರೆ ಇದೇನಾ ಅಂತ ಅನ್ಸ್ಬಿಟ್ಟೈತೆ ನೋಡ್ರಿ. ಈಗ ಒಂದು 10 ದಿನ, 10-12 ದಿನ
ಮತ್ತು ಶಿವರಾತ್ರಿಯಿಂದ ರೀ 10-12 ದಿವಸ ಆತು.
ಶಿವರಾತ್ರಿ ಏನು ಖುಷಿ ಖುಷಿಯಾಗಿ ಮಾಡಿದಲ್ರಿ, ಅದು ನೋಡ್ರಿ ನಮ್ದು ಅಲ್ಲಿ ಅದ ನಗು. ಅಲ್ಲಿಂದ ನಗು ಅನ್ನೋದನ್ನ ಅವ್ರ ಸಲುವಾಗಿ ನಕ್ಕೂ ಅದಕ್ಕಿಂತ ಮೇಲಿನ ನಗು ಅದು. ಮನಸ್ಸಂತೂ ಮನಸ್ಸಿಂದ ಖುಷಿಯಾಗಿದ್ದಿದ್ದಂತೂ ನಾವು ಆ ಶಿವರಾತ್ರಿ ಹಬ್ಬದ ಲಾಸ್ಟು. ಅವರು ಬಾಯಿ ಬಿಟ್ಟು ಏನದು ಆ ಥರ ಒದ್ರಿದ್ನ ಅಂತಾರಲ್ಲ, ಶಾಪ ಹಾಕೋದು ಅಂತಾರಲ್ಲ, ಆ ಥರ ಅನ್ನೋದನ್ನು ಅದನ್ನು ಆ ಥರನೇ ಮಾಡ್ಸ್ಕೊಂಬಂದಾರೆ. ಮನೆಗೆ, ಇಡೀ ಮನೆಗೆ ಮಾಡ್ಸ್ಕೊಂಡಾರೆ. ನೀವೆಲ್ಲ ನೋಡಿದ್ರೆ ಅದು ಯಾವ ರೀತಿ ಆಗೈತೆ ಅಂತೇಳಿ ಮಾಡ್ಸ್ಕೊಂಡಿದ್ದಾರೆ.
ನನಗಂತೂ ಕೈನ ಹರಿಯತ್ತದ ಅದು ಹಿಂಗೆ ಕೈ ಹಿಡಿದ್ನಲ್ಲ ಒಂದೆರಡು ಸಲ ಒಂಥರ ಕೈ ಜುಮ್ ಜುಮ್ ಅನ್ನೋದು, ಹಿಂಗೆ ಸೇಕ್ ಸೇಕ್ ಅನ್ನೋದು ಆತು.
ಹ್ಞೂ ಹ್ಞೂ
ಅವಾಗ ಲಾಸ್ಟ್ ಟೈಮ್ ಎಲ್ಲ ಇಲ್ಲಿ ಟೂರ್ದಾಗ ಗಿರ್ದಾಗ ಹೋಗಿದ್ನಲ್ಲ, ಅವಾಗ ಯಾವಾಗಾರ ಹೋದಾಗ ಸಣ್ಣ ಪುಟ್ಟ ಅವಾಗೇನು ಅನಿಸ್ತಿದ್ದಿಲ್ಲ, ಎಲ್ಲ ಕಮೆಂಟ್ ಹಾಕ್ತಿದ್ರು ಕೈಲಿ ಮುಟ್ಬಾರ್ದು ಅಣ್ಣ ಅಂತ ನೀವೆಲ್ಲ ಕಮೆಂಟ್ ಹಾಕ್ತಿದ್ರಿ.
ಹ್ಞೂ
ನಾನು ತಲೆ ಕೆಡ್ಸ್ಕೊಂಡಿದ್ದಿಲ್ಲ. ನಮ್ಮ ಅಂಗಡಿ ಹತ್ರ ಅಷ್ಟೇ ಇಷ್ಟು ರಗಡ್ ಸಲ ಬೀಳ್ತಿದ್ದು ಬಿಟ್ರೆ ವ್ಯಾಪಾರ ಮಾಡೋರು ಒಗಿತಿರ್ತಾರೆ. ನನಗೆ ಅನ್ಸ್ಲಿ ಮನೆಗೆ ಅಲ್ರಿ. ಆಮೇಲೆ ಇದು ಎಫೆಕ್ಟ್ ಭಾಳ ಅಂದ್ರೆ ಭಾಳ ಆಗತೈತಿ ನಮ್ಮ ಹುಡುಗರಿಗೆ ಈ ಸಲ ಭಾಳ ಇದ್ರ ಪರಿಣಾಮ ಬೀರಾಕತ್ತಾರ ಒಂದೊಂದು ಅಲ್ದ ಒಂದೊಂದು ಯಾವ ಥರ ಅಂತ ಅವ್ರಿಗೆ ಹೇಳಕ್ಕೆ ಅವ್ರಿಗೆ ಏನಾಗೈತೆ ಅಂತ ಹೇಳೋಕ್ಕಾಗೋದಿಲ್ಲ.
ಹೆಂಗೆ
ನಮ್ಮ ತನಗಂತೂ ವಿಚಿತ್ರ ವಿಚಿತ್ರ ಮಾಡಾಕತ್ಬಿಟ್ಟನ್ರಿ ನಿನ್ನೆ ಸುಟ್ಟು ಅವಂಗ.
ಆ ಥರ ಖರೆ ಹೇಳ್ತೀನಿ ರೀ, ಅವು ಅವರು ತಿನ್ನೋಕ್ಕಾಗಲ್ಲ ಏನಾರು ಗಲೀಜು ಮಾಡಿದ್ರೆ ನನ್ನ ಮಕ್ಕಳು ಸಮೇತ ನಮ್ಮ ಇಡೀ ಕುಟುಂಬಕ್ಕೆ ಮಾಡ್ಯಾರಲ್ಲ ಪಾಪಿಗಳು. ಸರಿ, ಏನಾಗಕ್ಕೋ ಏನು ನಾನು ಯಾಕೆ ಇಷ್ಟು ಕಠೋರವಾಗಿ ನಾನು ಮಾತಾಡಕತ್ತೀನಿ ಅಂದ್ರೆ, ಯಾಕಂದ್ರೆ ಕಣ್ಣೀರು ನಾನು ನೋಡಕತ್ತೀನಿ, ನಾಚ್ತೀನಿ, ನಾನು ಅನ್ಭವ್ಸಕತ್ತೀನಿ. ಈಗ ರಾತ್ರಿ ಆಯ್ತಂದ್ರೆ ರಾತ್ರಿಗೆ ಹಗಲಿಗೆ ಏನು ವ್ಯತ್ಯಾಸನೇ ಇಲ್ಲ ನಮ್ಗೆ, ಹಂಗೆ ಆಗ್ಬಿಟ್ಟೈತಿ ಈಗ. ಪ್ರತಿಯೊಂದನ್ನು ಬಾಯ್ಬಿಟ್ಟು ಹೇಳ್ಕೊತ ಕೂಡೋಕ್ಕಾಗಲ್ಲ, ಹೇಳ್ತೀನಿ, ಅದಕ್ಕೊಂದು ಟೈಮ್ ಬರ್ತೈತಿ, ಏನೆಲ್ಲ ಐತೆ ಅಂತ ಪ್ರತಿಯೊಂದನ್ನು ನಾವು ಎಲ್ಲನೂ ಇಟ್ಕೊಂಡಿರ್ತೀವಿ. ಆದರೆ ಈಗ ಇಷ್ಟು ಮಾತಾಡಕತ್ತೀನಿ ಅಂದರೂ ಅದ್ರೊಳಗೆ ಮೇಲೆ ಮೇಲೆ ಮಾತ್ರ ಮಾತಾಡಕತ್ತೀನಿ ನಾನು. ನನಗೆ ಎಷ್ಟು ಸಂಕಟ ಐತಿ, ಎಷ್ಟು ನಾವು ಎಷ್ಟು ನೋವು ಅನುಭವಿಸ್ತೀವಿ.
ಇನ್ನೊಂದು ನಮಗೆಲ್ಲ ಗೊತ್ತೈತಿ, ಏನೋ ಎಲ್ಲನೂ ಐತ್ರಿ. ಆದ್ರೆ ಏನಂತಾರೆ, ಹೊಟ್ಟೆನ್ ರಟ್ಟೆನ್ ಸಿಟ್ಟು ಹೊಟ್ಟೆಗಿಲ್ಲ ಅಂತೇಳಿ, ಹೊಟ್ಟೆನ್ ಸಿಟ್ಟು ರಟ್ಟೆಗಿಲ್ಲ ಅಂತೇಳಿ ಏನು ಮಾಡೋಕ್ಕಾಗ್ತಿಲ್ಲ, ಹೆಂಗೆ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ.
ಈಗ ನನ್ನ ಗಮನ ಅಂದ್ರೆ ಸದ್ಯಕ್ಕೆ ಮೊದ್ಲು ನನ್ನ ಮಕ್ಕಳನ್ನ ಆರಾಮ ಮಾಡಿಕೊಂಡು ನಾವು ಮೊದ್ಲು ಹೆಂಗಿದ್ವಿ ಹಂಗೆ ಆಗ್ಬೇಕ್ರಿ. ಆದ್ಮೇಲೆ ಅದಕ್ಕೆ ಏನು ಮಾಡ್ಬೇಕಂತೇಳಿ ಮುಂದಿನ ಯೋಚನೆ ಮಾಡ್ತೀವಿ. ಆ ಥರ ನೀವೆಲ್ಲರೂ ಕೇಳೀರಿ, ಯಾರು ಯಾರು ನಮ್ಗೆ ಎಲ್ಲ ಸಂಬಂಧ ಮಾಡ್ತಿದ್ರು, ನಿಮ್ಗೆ ಯಾರು ಏನದು ಹೊರಗಿನವರ ಮನೆಯವ್ರ ಮಾಡ್ತಿರೋದು ಅಂತಲೂ ಕೇಳಿರಿ ಸ್ವಲ್ಪ ಜನ. ಅದಕ್ಕೂ ಹೇಳ್ತೀನಿ ಯಾರಂತೇಳಿ ನಮಗೆ ಆಗಲೇ ಗೊತ್ತಾಗೈತಿ, ಅದು ನಿಮಗೂ ಶೇರ್ ಮಾಡ್ಕೋತೀನಿ. ಆದ್ರೆ ಟೈಮ್ ಬರ್ಬೇಕು ರೀ, ಎಲ್ಲದಕ್ಕೂ ಟೈಮ್ ಕೂಡಿ ಬರೋವರೆಗೆ ಏನಾಗಲ್ಲ. ಆಮೇಲೆ ಕೆಲವು ಪಾಪಿಗಳದ್ದು ಪಾಪದ ಕೊಡ ತುಂಬೋರ್ಗೆ ನಾವು ಏನೂ ಮಾಡೋಕ್ಕಾಗಲ್ಲ. ಆ ದೇವ್ರು ತುಂಬ್ಕೊತಾನೆ, ಅದು ಆ ಕೊಡ ತುಂಬಿದ ಮೇಲೆನ ಅವ್ರಿಗೆ ಒಂದು ದೇವ್ರು ಅವಾಗ ಒಂದು ಅಸ್ತು ಅಂತ ಹೇಳ್ತಾನೆ, ಮಾಡ್ರಿ ಹೋಗಿ ಅಂತೇಳಿ. ಅವಾಗ ನಾವು ಮಾಡ್ಬೇಕಾಗತ್ತೆ. ಹಂಗೆ ಅಂದ್ಕೊಂಡು ನಾನು ಸುಮ್ಮನೆ ಬಿಡ್ತೀನಿ. ಯಪ್ಪ, ಏನು ಏನು ಒಳ ಒಳ ನಿಮ್ಗೆ ಅದೇ ರಿಪೀಟ್ ಅನ್ಸ್ಬೋದು ರೀ, ಬೇಜಾರಾಗ್ಬೋದು, ದಯವಿಟ್ಟು ಕ್ಷಮಿಸ್ರಿ.
ನೋಡಿಲ್ಲ, ನಾನು ನಿನ್ನ ಆ ವಿಡಿಯೋ ಹಾಕ್ಬಾರ್ದು ಅಂತಲೇ ಹೇಳಿದ್ರಿ. ನಾವು ಹೋಗ್ಲಿ ಬಿಡೋದಿನ. ಆಮೇಲೆ ನೀವು ಎಷ್ಟೋ ಜನ ಅಂತೀರ, ಬರೀ ಇಂಥವು ಹಾಕ್ತೀರ ಹಂಗೆ ಹಿಂಗೆ ಅಂತ ಹೇಳ್ತೀರಿ. ನಮ್ಮ ಜೀವನದೊಳಗೆ
ಯಾಕೆ ಅದನ್ನು ಹಾಕಾಕತ್ತಿದ್ದಂದ್ರೆ ಇಂಥ ನಾಯಿಗಳು, ಇಂಥ ಪಿಶಾಚಿಗಳು ಈಗ ನಿಮಗೂ ನಿಮ್ಮ ಜೀವನದಾಗೂ ಬರ್ತಿರ್ತಾರೆ, ಇಲ್ಲ ಮುಂದೆನೂ ಬರ್ತಿರ್ಬೋದು.
ಈಗಿನ ಟೈಮ್
ಈ ಥರ ಆಕ್ಕಿರ್ತಾವೆ. ಸ್ವಲ್ಪ ಯಾರಾಯ್ತು ನನ್ನ ಥರ ಮೈಂಡ್ ಸೆಟ್ನವ್ರು ಎಷ್ಟೋ ಜನ ಇರ್ತೀರಿ. ನಾ ಇಂಥವನ್ನೆಲ್ಲ ಒಟ್ಟಂದ್ರೆ ಒಟ್ಟು ನಂಬ್ತಿದ್ದಿಲ್ಲ. ಆ ಥರ ಅಂದ್ಕೊಂಡು ಸರಿ ಬಿಟ್ರೆ ಮಾತ್ರ ಈಗ ನಾವು ಅನುಭವಿಸ್ದಾಗ ಗೊತ್ತೈತಿ ಯಾವುದೋ ಒಂದು ಮನುಷ್ಯಾಗ. ಆಮೇಲೆ ದೈವಶಕ್ತಿ ಇದ್ಮೇಲೆ ದುಷ್ಟಶಕ್ತಿನೂ ಇದ್ದೇ ಇರ್ತೈತಿ. ನನಗೆ ಮಾತ್ರ ಈ ಸರಿ ಸರಿಯಾಗಿ ಪಾಠ ಕಲ್ತೀನಿ ನಾನು, ಅದನ್ನು ಇರುತ್ತೆ ಅಂತೇಳಿ. ಆದ್ರೆ ಅದು ನನ್ನಂಗೆ ನೀವು ಯಾರೂ ನೆಗ್ಲೆಕ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇಂಥದ್ದು ಏನೋ ಒಂದು ನಡೆಯಕತ್ತೈತಿ ನಿಮ್ಮ ಜೀವನದಾಗ, ನಿಮಗೂ ಯಾರೋ ಈ ಥರ ಮಾಡಾಕತ್ತಾರ ಅಂದಾಗ ಮಾತ್ರ ನೀವು ಹುಷಾರಾಗಿರಿ, ಭಾಳ ಭಾಳ ಹುಷಾರಾಗಿರಿ. ಆ ವಿಷಯ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳಕತ್ತೀನಿ. ನಿಮಗೂ ಸ್ವಲ್ಪ ಏನೋ ಒಂದು ಗೊತ್ತಾಗುತ್ತಲ್ಲ, ಈ ಥರ ಆಗುತ್ತಾ ಅಂತೇಳಿ. ಯಾಕಂದ್ರೆ ಸುಮಾರು ನೋಡಿ, ಮತ್ತು ನೀವು ಎಷ್ಟೋ ಜನ ಕಮೆಂಟ್ ಹಾಕಿರಿ, ನಮಗೂ ಈ ಥರ ಮಾಡ್ತಿದ್ರಿ, ಅದರಿಂದ ಹಂಗಾತು ಹಿಂಗಾತು ಅಂತಲೂ ಕಮೆಂಟ್ ಅನುಭವಿಸ್ತಾರೆ.
ಅನುಭವಿಸ್ತಾರೆ, ಅದೇನಂತಾರಲ್ಲ, ಒಂದು ವಿಶ್ವನ ಪಿಕ್ಚರ್ ಒಳಗೆ ಐತೆ ನೋಡಿ, ಅದ
ಏನು
ದುಷ್ಟಶಕ್ತಿ ಮತ್ತು ದೈವಶಕ್ತಿ ಬಗ್ಗೆ ಹೇಳ್ತಾರೆ.
ಹಾಗಾಗಿ ಸ್ವಲ್ಪ ಜನ, ಯಾಕಂದ್ರೆ ಹೊಟ್ಟೆ ಕಿಚ್ಚು ಅನ್ನೋದು ಎಲ್ಲ ಪ್ರತಿ ಮನುಷ್ಯನಿಗೂ ಇರುತ್ತೆ. ಪ್ರತಿ ಮನುಷ್ಯನಿಗೆ ಅಲ್ರಿ, ಇಂಥ ಪಾಪಿಗಳ ಕಡೆ ಇರ್ತೈತಿ ಹೊಟ್ಟೆ ಉರಿ. ಆಮೇಲೆ ನೀವು ಯಾರೋ ಒಬ್ರು ಮನುಷ್ಯ ಒಂದು ಅವ್ರಿಗಿಂತ ಭಿನ್ನವಾಗಿ ಬೆಳೀತಿರ್ತಾನೆ, ಒಂಥರ ಖುಷಿಯಾಗಿ ಜೀವನ ನಡ್ಸಕತ್ತಾನ, ಅವ್ರ ಕಣ್ಣು ಮುಂದೆನೇ ಇರ್ತಾನೆ ಅಂದಾಗ ಅವ ಅದು ಸಹಿಸ್ಕೊಳ್ಳೋ ಶಕ್ತಿ ಇರೋದಿಲ್ಲ ಅವುಗಳಿಗೆ. ಆವಾಗ ಇಂಥದ್ದು ಮಾಡಕ್ಕೆ ಹೊಕ್ಕವು. ಹಾಗಾಗಿ ಸ್ವಲ್ಪ ಇದ್ರ ಬಗ್ಗೆ ಇರಲಿ, ನೀವು ಅರಿವು ಇಟ್ಕೋರಿ. ನನ್ನಂಥ ಯೋಚನೆ ಮಾಡೋ ಅಂಥವ್ರು ಇಲ್ಲ ಅದೆಲ್ಲ ಸುಳ್ಳು ಅದೆಲ್ಲ ಸುಳ್ಳು ಅನ್ನೋರು ದಯವಿಟ್ಟು ಆ ಥರ ತೊಗೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಮ್ಮೆಲೆ ನಮ್ಗೆ ಎಫೆಕ್ಟ್ ಆಗುತ್ತಲ್ಲ, ಅವಾಗ ಅರಿವಾಗುತ್ತೆ ನಮ್ಗೆ. ಅಲ್ಲಿವರೆಗೂ ನಮ್ಗೆ ಬುದ್ಧಿ ಬರಲ್ಲ, ಸುಳ್ಳು ಅಂತ ಅನ್ಕೋತಿರ್ತೀವಿ. ಈಗ ನಾನು ಅದೇನು ದೊಡ್ಡ ಉದಾಹರಣೆ ಆಗಿ ನಾವು ಒಂಚೂರು ಒಂಚೂರು ನಂಬ್ತಿದ್ದಿಲ್ಲ ಇದೆಲ್ಲ ಎಲ್ಲ ಸುಳ್ಳು ಬಿಡು, ಎಲ್ಲ ಸುಳ್ಳು ಬಿಡು ಅಂತೇಳಿ. ಆದರೆ ಇದು ಸ್ವಲ್ಪ ಡಿಸ್ಟರ್ಬೆನ್ಸ್ ಐತ್ರಿ ಮನೆ ಮುಂದೆ.
ಈ ಹೋಳಿನಲ್ರಿ ಹಲ್ಗೆ ಬಾರ್ಸ ಬಾಡ ಅಂತ ಹೇಳೋಕ್ಕಾಗಲ್ಲ, ಬಾರ್ಸೋದು ಬಿಡೋದು ಬಿಡೋಕ್ಕಾಗಂಗಿಲ್ಲ. ಹಾಗಾಗಿ ಡಿಸ್ಟರ್ಬೆನ್ಸ್ ಇತ್ತು, ಸ್ವಲ್ಪ ಗ್ಯಾಪ್ ತೊಗೊಂಡಿದ್ವಿ.
ಏನಿಲ್ಲ ರೀ, ಈಗ ಇದಕ್ಕೆ ಹೊರಗಡೆ ಹೊಂಟೀವಿ. ಯಾಕಂದ್ರೆ ಭಾಳ ತನು ಇವತ್ತು ಸುಮ್ಮನೆ ಇರಾಕತ್ತಿಲ್ಲ ಮನೆಯೊಳಗೆ. ಹಂಗಾಗಿ ಅವ್ನಿಗೆ ಔಟ್ಸೈಡ್ ಆದ್ರೆ ಸುಮ್ಮನೆ ಇರ್ತಾನೆ. ಹಿಂಗೆ ಒಂದೊಂದು ಸರಿ ಇವ್ರು ಅಂಗಡಿ ಕರ್ಕೊಂಡು ಹೋಗಿರ್ತೀನಿ, ಇಲ್ಲಾಂದ್ರೆ ಈ ಥರ ಗಾರ್ಡನ್ ಕರ್ಕೊಂಡು ಹೋಗಿರ್ತೀನಿ. ಹಿಂಗೆ ಎಲ್ಲಾದರೂ ಹೋದಾಗ ಖುಷಿ ಖುಷಿಯಿಂದ ಆಟ ಆಡ್ತಾನೆ. ಆದ್ರೆ ಮನೆಗೆ ಬಂದ್ರೆ ವಿಪರೀತ ಅಂದ್ರೆ ವಿಪರೀತ ಅವನ ಜೊತೆ ಸುಮ್ಮನೆ ಹೊಡೆದಾಡೋದು, ಮನೆ ಜೊತೆ ಅಳೋದು, ಚೀರೋದು, ಕಿಚ್ಚು ಕಿಚ್ಚು ಚೀರೋದು, ಯಪ್ಪಾ ಅವೆಲ್ಲ ಒಂದೆಲ್ಲ ಹೇಳ್ತೀನಿ ಮುಂದೆಲ್ಲ ಆ ಥರ ಎಲ್ಲ ಮಾಡಾಕತ್ತಾನ.
ಈಗ ಹೊರಗೆ ಗಾಡಿ ಗಾಡಿ ಮೇಲೆ ಕುಂತಾರೆ, ಚಾವಿ ತೊಗೊಂಡು ಹೋಗೋಣ ಬರ್ರಿ ಅಂತೇಳಿ. ಹಂಗಾಗಿ ಇಲ್ಲಿ ಕೂತಾರೆ. ಮನ್ಯಾಗ ಒಟ್ಟು ಸಾಮಾನ್ಯದಿಂದ ಇರವಲ್ರಿ ಅವ.
ಅವ್ನಿಗೆ ಹೆಂಗೆ ಆಗ್ತೈತೆ ಗೊತ್ತಾ, ಹೊಟ್ಟೆ ಒಟ್ಟು ಸಮಾಧಾನ ಇಲ್ಲ ಹುಡುಗಗೆ ಹೊಟ್ಟೆ. ಇಲ್ಲಾಂದ್ರೆ ಸುಮ್ಮನೆ ಸೊಪ್ಪಾಗಿ ಒಂದು ಕಡೆ ಕುಂದಿರ್ತಾನೆ, ಇಲ್ಲ ವಿಚಿತ್ರ ಸಿಟ್ಟು ಸಿಟ್ಟು ಮಾಡಿಕೊಂಡು ಏನೂ ಉಳ್ಸೋದಿಲ್ಲ ಮನೆಯಲ್ಲಿ ಸಾಮಾನು. ನಾವು ಹೇಳಿದ್ದು ಏನೂ ಒಂದು ಅರ್ಥ ಮಾಡ್ಕೊಳ್ಳೋದಿಲ್ಲ. ಹೆಂಗಿದ್ದು ಹುಡುಗ ಹೆಂಗೆ ಆಗ್ಬಿಟ್ಟೈತಿ, ಎಷ್ಟು ಮುದ್ದು ಮುದ್ದು ಮಾತಾಡಿಕೊಂಡು.
ನಾರ್ಮಲ್ ಆಗಿದ್ದಾಗ ಅವ್ನ ಬಾಯಿ ಮುಚ್ಚಕ್ಕಾಗಲ್ಲ ರೀ, ಅಷ್ಟು ವಟ ವಟ ವಟ
ನೀವು ಎಷ್ಟೋ ಜನ ಹೇಳ್ತಿದ್ರು ಅವ್ನು ಭಾಳ ಒಟ ಒಟ ನಡು ಬಂದು ಬಂದು ಮಾತಾಡ್ತಾನೆ, ನಾನು ನಿಮ್ಮ ಮಾತೇ ಅರ್ಥ ಆಗಲ್ಲ ಮಗ ಅಂತೇಳಿ. ಹಂಗಿದ್ದ ಹುಡುಗ ಬರೀ ಜಗಳ ಬರೀ ಜಗಳ ಮಾಡ್ತೈತಿ, ಇಲ್ಲಾಂದ್ರೆ ಅಳ್ತೈತಿ, ಚಿಕ್ಕ ಚಿಕ್ಕ ಚೇರ್ತೈತಿ,
ಹಠ ಮಾಡೋದು. ಏನಾಕೈತೆ ಅಂತ ಹೇಳಂದ್ರೆ ಹೇಳಕ್ಕೆ ಬರಗಲ್ಲ ರೀ. ಏನೋ ಆಕೈತೆ ಅವ್ನ್ದು ಏನು
ಇಲ್ಲ ಅದು ಹೇಳಕ್ಕೆ ನಾನು ಇದು ಗುರೂಜಿದು ನೀವು ಹೇಳ್ದಂಗೆ ನಾನು ಯೂಟ್ಯೂಬ್ ಚಾನಲ್ನಾಗ ಅಂಥದ್ದು ವಿಡಿಯೋ ನೋಡಿದೆ. ನೀವು ಜೀತ್ ಮೀಡಿಯಾ ನೆಟ್ವರ್ಕ್ ಹೇಳಿದ್ರಿ, ಅದು ನೋಡೀನಿ, ಇನ್ನೊಂದೆರಡು ಚಾನಲ್ನಾಗ ನೋಡೀನಿ. ಈ ಥರ ಆದಾಗ ಅವನಲ್ಲಿರೋ ಏನೆಲ್ಲ ಲಕ್ಷಣ ಅದಾವಲ್ಲ ಅವು ಅದರದ್ದೇ ಅದ್ರದ್ದೇ ಎಫೆಕ್ಟಿಂದನೇ ಅವನು ಆ ಥರ ಆಗಿರೋದು. ಅವ್ರು ಹೇಳಿರೋ ಪ್ರತಿಯೊಂದು ಕೂಡ ಅವನು ಇದೇ ಥರ ಇರೋದು. ಈಗ ಪೂರ್ತಿ ಒಣಗಿಬಿಟ್ಟನ, ಹಿಂಗಾಗಿ ಅಂದ್ರೆ ಈಗ ಒಂದು ವಾರದಾಗ ಎಲ್ಲ ಒಂಚೂರು ಊಟ ಮಾಡಾಕತ್ತಿಲ್ಲ ಸರಿಯಾಗಿ. ಹೇಳಕ್ಕೆ ಸಾವಿರದವು ಈ ಮಟ್ಟಿಗೆ ತಂದ್ರಲ್ಲ, ಅದು ಅಷ್ಟು ಕಂದಮ್ಮನ ಅಪರಿ ಮಾಡಿದ್ರೆ ಆದ್ರೆ ಆ ಪಾಪಿಗಳಿಗೆ ಮಾತ್ರ ಶಿಕ್ಷೆ ಆಗದೆ.
ಅದು ಏನು ಸಿಗುತ್ತೆ ರೀ? ಒಂದು ಆಸ್ತಿ ಅದೆಲ್ಲ ಒಂದು ಇದರ ಜಗಳ ಎಲ್ಲ ಬರೀ ಒಣದಂತಾರಲ್ಲ, ನಮ್ಮ ಕಡೆ ಒಣ ತಿಂಡಿ ನೋಡ್ರಿ ಅದು.
ಇಷ್ಟು ಕೂಲಾಗಿ ಮಾತಾಡಕತ್ತೀನಿ ಅಂದ್ರೆ ಎದೆಗೆ ಎಷ್ಟು ಬೆಂಕಿ ಹತ್ತೈತೆ ನನಗೆ ಮಾತ್ರ ಗೊತ್ತೈತಿ. ಆ ಥರ ಬಿಡೋದಿಲ್ಲ ರೀ. ನಾನು ತಡ ಆಗ್ಬೋದು, ಅದನ್ನ ರಿವೆಂಜ್ ತೊಗೊಳಕ್ಕೆ ತೊಗೋತೀನಿ, ಆದ್ರೆ ಅವರು ಹೋದ ದಾರಿ ಒಳಗೆ ಹೋಗಲ್ಲ ನಾನು. ಅದಕ್ಕೆ ಏನು ಮಾಡ್ಬೇಕು ಅದೇ ಥರ ಮಾಡ್ತೀನಿ. ಆದ್ರೆ ನೀವು ನನಗೆ ಒಂದು ವಿಷಯ ಹೇಳ್ರಿ, ನೀವು ಯಾವ ಥರ ಇದು ಮಾಡ್ಬೋದು ಅಂತೇಳಿ. ಅಂಥವ್ರಿಗೆ ಏನು ಮಾಡಬೇಕು, ಇಲ್ಲ ಬಿಟ್ಬಿಟ್ರೆ ಹೋಗಲಿ ಅವು ಮಾಡ್ಯಾವಂತ ನೀವು ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ಅಂತೀರೋ, ಅಂದ್ರೆ ಅವು ಮಾಡ್ಯಂತ ಅವರು ಮಾಡಿದ್ದನ್ನು ಮಾಡಕ್ಕೆ ಹೋಗಲ್ಲ ನಾವು, ಅಂತ ಹೇಸಿ ಕೆಲಸ ಮಾಡಲ್ಲ. ನಾವು ಮಾಡೋದೇನಿದ್ರು ಬೇರೆನೇ ಮಾಡ್ತೀವಿ. ಅಲ್ಲ, ಏನಾದರೂ ಒಂದು ಮಾಡಿರಿ ಅವ್ರಿಗೆ ಅಂತಂದ್ರೆ ಅಂತ ಯಾವ ಥರ ಹೇಳ್ತೀರೋ ಹಂಗೆ ಮಾಡ್ತೀನಿ. ಅದನ್ನ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲ ಶಿಕ್ಷೆ ಕೊಡಿಸ್ರಿ ಅಂದ್ರೆ ಅದನ್ನು ಮಾಡ್ತೀವಿ. ಇಲ್ಲ ನೀವೇ ಏನಾದರೂ ಈಗ ಹಳ್ಳಿಯಾಗೆಲ್ಲ ಮಾಡ್ತಾರಲ್ರಿ ಇಂಥವ್ರಿಗೆ ಈ ಥರ ಮಾಡಿದ್ರೆ
ಹ್ಞೂ ಹಳ್ಳಿ ಕಳೆದ್ರೆ ಕಟ್ಟಿ ಸಿಡಿ ಕಡ್ದು ಬಡಿತಾರೆ ಅವರು.
ಸಿಕ್ಕ್ರಂದ್ರೆ ಕಟ್ಟಿ ಬಡಿತಾರೆ. ನಮ್ಮ ಕಡೆ ಎಲ್ಲ ಈ ಥರ ಸಿಕ್ಕರಂದ್ರೆ ಅವರು ಮಾಡಿದವರು ಅದು ಪನಿಷ್ಮೆಂಟೇ ಬೇರೆ ಇರ್ತೈತಿ. ಆ ಥರ ಮಾಡ್ಬೋದು ಇಂಥವು ಅದಾವು. ಆದ್ರೆ ನಮಗೆ ಒಂದೊಂದು ಸರಿ ಹೆಂಗೆ ಅನ್ಸುತ್ತೆ ಗೊತ್ತ್ರಿ, ಅವು ಮಾಡಿದ್ರೆ ಹೋಗ್ಲಿ ಹೋಗೋ ಅಂತ ಈ ಥರ ಅನಿಸ್ತೈತಿ. ಆದರೆ ಈಗ ನೋಡ್ತೀನಲ್ಲ ಸಂಕಟನ ಅನ್ಭವ್ಸೋದು, ಮನೆಯೊಳಗೆ ಏನೆಲ್ಲ ಆಗಾಕತ್ತೈತೆ ಅಂತೇಳಿ
ನನ್ನ ನೆನೆಸ್ಕೊಂಡ್ರು ಅವ್ರನ್ನ ಕಡ್ದು ಬಿಡೋಣ ಅನ್ಸ್ಬಿಡುತ್ತೆ. ಕಡಿದ್ರು ಸಿಟ್ಟು ಹೋಗಂಗಿಲ್ಲ, ಆ ನಮೂನಿ ಸಿಟ್ಟು ಬರ್ತೈತಿ.
ನಿಜವಾಗ್ಲೂ ಕಡಿದ್ರೆ ಸಿಟ್ಟು.
ಮತ್ತು ಮಳ್ಳ್ಯಾರ ಥರನ ಅಡ್ಡಾಡ್ತಿರ್ತಾರೆ ನಮ್ಮ ಮುಂದ್ಗಡೆನ, ಎದುರುಗೈತಿ ತೋರ್ಸ್ಕೊಳಕ್ಕಾಗ್ತಿಲ್ಲ ನಮ್ಗೆ, ಬಾಯ್ ಬಿಟ್ಟು ಹೇಳೋಕ್ಕಾಗ್ತಿಲ್ಲ, ಹಂಗಾಗ್ಬಿಟ್ಟೈತಿ.
ಈ ಥರ ಐತಿ. ಆಮೇಲೆ ಅದೊಂದು ಕಾರಣಕ್ಕೆ ಎಲ್ಲರೂ ಸ್ವಲ್ಪ ಹುಷಾರಾಗಿರ್ರಿ, ಎಲ್ಲ ಎಲ್ಲ ಕಡೆ ಇಂತಿಂಥ ನೀಚರು ಅದಾರ ಅಂತೇಳಿ ಅನ್ನೋ ಸಲುವಾಗಿ ಅಷ್ಟೇ ನಾನು ಇದನ್ನ ಶೇರ್ ಮಾಡ್ಕೊಂಡಿರೋದು. ಅದು ಬಿಟ್ಟು ಇನ್ನೊಂದಿಷ್ಟು ಜನ ಕಮೆಂಟ್ ಹಾಕ್ತಾರೆ, ಸಮಾಜಕ್ಕೆ ಏನಾದರೂ ಒಳ್ಳೇದು ಹೇಳ್ರಿ, ಒಳ್ಳೇದು ಕಮೆಂಟ್ ಮಾಡತ್ತೆ. ಇದ್ರಾಗ ಈ ಸಮಾಜದಾಗ ಇರೋರೇ ಇಂಥ ಪಾಪಿಗಳೇ ಮಾಡಿರೋ ಕೆಲಸ. ಅವರೇ ನಮ್ಮ ಸಮಾಜ ಹೊರ್ತಿಲ್ಲ, ಅವ್ರು ನಮ್ಮ ಸಮಾಜದಾಗ ಅದಾರ. ನಮ್ಮ ಸಮಾಜದಾಗ ಇಂಥ ಇದು ದುಷ್ಟ ಪಾಪ ನೀಚರು ಅದಾರ ಅಂತೇಳಿ ನಾನು ನಿಮ್ಗೆ ಹೇಳಕತ್ತೀನಿ. ಅಂದರೆ ನನ್ನಂಥ ಎಷ್ಟೋ ಜನಗಳು ಎಚ್ಚೆತ್ಕೊಳ್ತಾರೆ ಅಂತೇಳಿ ಹೇಳಕತ್ತೀನಿ, ಈ ಥರ ಎಲ್ಲ ಆಕ್ಕವು ಅಂತೇಳಿ. ಅದರಿಂದನೂ ಅದು ಒಂದು ರೀತಿಯಿಂದ ಒಳ್ಳೇದಂತಲೇ ಹೇಳಕತ್ತೀನಿ ನಾನು.
ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ರಿ ಅಂತ ಏನು
ಅಂದ್ರೆ ದಿನ ಈ ದಿನಾನೂ ಹೆಂಗಿರುತ್ತೆ ನಮ್ಮ ಜೀವನ ಅದನ್ನ ಶೇರ್ ಮಾಡ್ಕೊತಿರ್ತೀವಿ. ಆದರೆ ಇದನ್ನು ನೀವು ಅದನ್ನು ಇನ್ನೂ ಸ್ವಲ್ಪ ಇದು ಮಾಡಾಕತ್ತೀರ ಅಂತ ಹೇಳ್ತಿರಲ್ಲ, ಈಗ ಸುಮ್ಮ ಸುಮ್ಮನೆ ಇಲ್ಲದೆ ಇರೋದೆಲ್ಲ ಮಾಡಿಕೊಂಡು ಮಾಡೋಕೆ ನಮ್ಗೆ ಕೆಲಸ ಇಲ್ಲ ಅನ್ರಿ ಬೇರೆ ಇಂಥವೆಲ್ಲ.
ಆಮೇಲೆ ನಮಗೂ ಅಷ್ಟೇ, ನಾವು ಆ ಥರ ಜೀವನದ ಅನುಭವ ಇಲ್ಲ ರೀ. ನಾವು ಇಬ್ಬರ ಬಂದು ಸಂಸಾರ ನಡ್ಸ್ಕೊಂಡು ಹೊಂಟೀವಿ. ಸ್ವಲ್ಪ ಹಿಂದೆ ಯಾರು ಆ ಥರ ಏನಿಲ್ಲ. ನೀವೆಲ್ಲ ಸೊಲ್ಯೂಷನ್ ಹೇಳ್ತೀರ ಅಂತೇಳಿ ಇದ್ರೊಳಗೆ ನಿಮ್ಗೆ ಹಾಕಿದ್ರೆ ನೀವು ಕಮೆಂಟ್ ಹಾಕ್ತೀರ ಅಂತ ಈ ಥರ ನಾವು ವಿಡಿಯೋ ಹಾಕ್ತಿರ್ತೀವಿ. ಸಮಾಜ ನಮ್ಮ ನೋಡಿ ಕಲಿಬೇಕು ಅನ್ನೋದೆಲ್ಲ ಸಮಾಜ ನೋಡಿ ಕಲಿಯೋದು ನಾವು ಭಾಳ ಐತ್ರಿ. ನಾವೇನಂತ ಬ್ರಿಲಿಯಂಟ್ ಟ್ಯಾಲೆಂಟ್ ವ್ಯಕ್ತಿಗಳು ಅಂತಾರೆ ಏನಲ್ಲ, ಏನೋ ಒಂದು ಒಂದು ದಾರಿ ಸಿಕ್ಕೈತಿ ವಿಡಿಯೋ ಮಾಡಿ ತನ್ನ ಕಷ್ಟ ಹೇಳ್ಕೊಳಕ ಹೇಳ್ಕೊತಿರ್ತಾಳೆ. ಅಂಥವ್ರಿಗೆ ಹೇಳಕ್ಕೆ ಬೇಡ, ಅವ್ರು ಯಾವ ಥರ ಹೇಳ್ತಾರೆ ನಂಗೆ ಅರ್ಥ ಆಗ್ತಿಲ್ಲ. ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ರಿ.
ಹಂಗಂದು ಎಲ್ಲ ಪ್ರತಿಯೊಬ್ಬರು ಎಲ್ಲರ ಜೀವನದಾಗೂ ಇಂಥವು ಏನೋ ಏರುಗಳು ಕಷ್ಟ ಸುಖ ಬಂದ ಬಂದಿರ್ತೈತಿ. ಆದ್ರೆ ಒಂದಿಷ್ಟು ಮಂದಿಗೆ ಇದ್ರ ಬಗ್ಗೆ ಅನುಭವ ಇರೋದಿಲ್ಲ. ಹಂಗಾಗಿ ಸ್ವಲ್ಪ ಹುಷಾರಾಗಿರಿ. ಅಂಥವ್ರು ನೀವು ಇರ್ತಾರೆ ನಿಮ್ಮ ಸುತ್ತಮುತ್ತ ಯಾರೋ ಇರ್ತಾವೆ, ಇಲ್ಲ ಸಂಬಂಧದಾಗ ಇರ್ತಾವೆ, ಇಲ್ಲ ಹೊರಗಾದ್ರೂ ಇರ್ತಾವೆ.
ಅನುಭವ ಇಲ್ಲರಿಗೆ ಅದೇನು ಅನ್ಸಂತ, ಅನುಭವ ಇದ್ದರಿಗೆ ಅದು ಟಚ್ ಆಗತೈತಿ, ಗೊತ್ತಿರ್ತೈತಿ.
ಹಾಗಾಗಿ ಸ್ವಲ್ಪ ನೀವು ಅಂಥವ್ರು ಅದರಂತ ನಿಮಗೆಲ್ಲ ಸುಳುವು ಗೊತ್ತಾಗುತ್ತೆ, ನಿಮಗೆಲ್ಲ ಗೊತ್ತೂ ಇರುತ್ತೆ ಯಾವ ನಿಮ್ಗೆ ಹೊಟ್ಟೆ ಉರಿ ಪಟ್ಕೊಂಡು ಹೋದವು ಶತ್ರುಗಳವು ಅಂತೇಳಿ ಅವು ಮಾಡ್ಬೋದು ಅನ್ನೋ ನಿಮ್ಗೆ ಮುನ್ಸೂಚನೆ ಏನಾರು ಸಿಕ್ತಂದ್ರೆ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳೋದಷ್ಟೆ. ಆದರೆ
ಇದನ್ನು ಇನ್ನೊಂದು ಎದುರುಗಡೆ ಫೈಟ್ ಮಾಡದೆ ಈ ಬೆನ್ನಿಂದ ಫೈಟ್ ಮಾಡೋ ದಾರಿ ಅಂತಾರೆ ಇದಕ್ಕೆ.
ಎದುರುಗಡೆ ಎದುರುಗಡೆ ಬಂದು ಅವರು ಒಬ್ರು ಕರೆಕ್ಟ್ ಕಮೆಂಟ್ ಹಾಕ್ಯಾರ, ಎದುರುಗಡೆ ಬಂದು ಹೊಡೆದಾಡೋ ರೇಂಜಿಗೆ ಇದು ಫೇಸ್ ಮಾಡ್ಬೋದು ಅವ್ರನ್ನ. ಈ ಥರ ಹಿಂದೆ ಮುಂದೆ ಇದು ಕೆಟ್ಟ ದಾರಿ ಹಿಡಿದು ಮಾಡ್ತಾರಲ್ಲ ಬೆನ್ನಿಂದ, ಅವ್ರನ್ನ ಬೇಗ ಇದು ಮಾಡೋಕ್ಕಾಗಲ್ಲ. ಹಂಗಾಗಿ ಇಷ್ಟೆಲ್ಲ ತಡ ಆಗ್ತೈತಿ. ನೋಡೋಣ ರೀ ಏನೇನು ಮಾಡ್ತೀವಿ ಅಂತೇಳಿ ನಿಮಗೆಲ್ಲ ಶೇರ್ ಮಾಡ್ಕೋತೀನಿ. ಸದ್ಯಕ್ಕೆ ನಾನು ಕೇಳ್ಕೊಳ್ಳೋದಿಷ್ಟ, ನಮ್ಮ ಕುಟುಂಬಕ್ಕೆ ನೀವೆಲ್ಲರೂ ವಿಶ್ ಮಾಡಿರಿ, ಇದು ಎಲ್ಲನೂ ಬೇಗ ಸರಿ ಹೋಗಲಿ ಅಂತೇಳಿ ನೀವು ದೇವ್ರ ಕಡೆ ಪ್ರಾರ್ಥನೆ ಮಾಡ್ಕೋರಿ. ಮೇಯ್ನಾಗಿ ತನ್ಮಯ್ ಮೊದಲು ಹೆಂಗಿದ್ದ ಆ ಥರ ಬೇಗ ಹುಷಾರಿಲ್ಲ ಅಂತೇಳಿ ಅವನ ಪರವಾಗಿ ವಿಶ್ ಮಾಡಿರಿ ಅಂತ ಕೇಳ್ತೀನಿ ಅಷ್ಟೇ ಸ್ನೇಹಿತರೆ. ಮತ್ತು ನೋಡೋಣ ಅಂತ ಮುಂದಿನ ಲಾಗ್ ಏನೆಲ್ಲ ಆಗುತ್ತಾ ಅಂತೇಳಿ.